ನಮ್ಮಲ್ಲಿ ನಿಂದನೆ ಸಾಮಾನ್ಯ, ಅವಹೇಳನವಂತೂ ಸಾಮಾನ್ಯದಲ್ಲಿ ಸಾಮಾನ್ಯ. ಯಾರನ್ನು ಹೇಗೆ ಬೇಕಾದರೂ ಅವಮಾನಿಸಬಹುದು, ನಿಂದಿಸಬಹುದು, ಅಪಹಾಸ್ಯ ಮಾಡಬಹುದು ಎಂಬ ರೀತಿಯಲ್ಲಿ ವರ್ತಿಸುವುದನ್ನು ನಾವು ದೇಶದೆಲ್ಲೆಡೆ ಕಾಣುತ್ತಿದ್ದೇವೆ. ಆದರೆ ದುಬೈ ಹಾಗಲ್ಲ. ಯುವಕನನ್ನು ಅವಮಾನಿಸಿದ ಯುವತಿಗೆ ಅಬುದಾಬಿಯ ಫ್ಯಾಮಿಲಿ ಕೋರ್ಟ್ ಇಪ್ಪತ್ತೈದು ಸಾವಿರ ದಿರ್ಹಂ ನಷ್ಟ ಪರಿಹಾರ ನೀಡಲು ಆದೇಶಿಸಿದೆ.
ನಷ್ಟ ಪರಿಹಾರವಲ್ಲದೆ ಯುವಕನ ನ್ಯಾಯಾಂಗ ಹೋರಾಟಕ್ಕೆ ತಗಲಿದ ವೆಚ್ಚವನ್ನು ನೀಡುವಂತೆ ಅಬುಧಾಬಿ ನ್ಯಾಯಾಲಯ ಆದೇಶಿಸಿದೆ. ಈ ಮೊದಲು ಸ್ಥಳೀಯ ನ್ಯಾಯಾಲಯವನ್ನು ಯುವತಿ ಸಂಪರ್ಕಿಸಿದ್ದಳು. ನ್ಯಾಯಾಲಯ ಆಕೆಯನ್ನು ದೋಷಮುಕ್ತಗೊಳಿಸಿತ್ತು. ಇದರ ವಿರುದ್ಧ ಪಬ್ಲಿಕ್ ಪ್ರಾಸಿಕ್ಯೂಷನ್ ಅಪೀಲ್ ಮಾಡುವುದರೊಂದಿಗೆ ನ್ಯಾಯಾಲಯ ಯುವತಿಯನ್ನ ತಪ್ಪಿತಸ್ಥೆ ಎಂದು ಘೋಷಿಸಿತ್ತು. ಯುವತಿ ಎರಡು ಸಾವಿರ ದಿರ್ಹಂ ದಂಡವನ್ನು ವಿಧಿಸಿತ್ತು. ಆದರೆ ಯುವತಿ ಈ ತೀರ್ಪನ್ನು ಪ್ರಶ್ನಿಸಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದಳು. ಆದರೆ ಸರ್ವೋಚ್ಚ ನ್ಯಾಯಾಲಯ ಅಪೀಲ್ ನ್ಯಾಯಾಲಯದ ತೀರ್ಪನ್ನು ಎತ್ತಿ ಹಿಡಿದಿದೆ. ಯುವಕನ ನಡವಳಿಕೆಯಿಂದ ತನಗಾದ ತೊಂದರೆಗಾಗಿ ಅರವತ್ತು ಸಾವಿರ ದಿರ್ಹಂ ನಷ್ಟ ಪರಿಹಾರವನ್ನು ನನಗೆ ನೀಡಬೇಕು ಎಂದು ಯುವತಿ ಮನವಿ ಮಾಡಿದ್ದಳು. ಆದರೆ ಆಕೆಯ ಹೇಳಿಕೆಗೆ ಸೂಕ್ತ ಪುರಾವೆ ಲಭಿಸದೇ ಇರುವುದರಿಂದ ಆಕೆಯ ಹೇಳಿಕೆಯನ್ನು ತಿರಸ್ಕರಿಸಲಾಗಿದೆ ಮತ್ತು ಯುವಕನಿಗೆ ಇಪ್ಪತ್ತೈದು ಸಾವಿರ ದಿರ್ಹಂ ನಷ್ಟ ಪರಿಹಾರ ನೀಡುವಂತೆ ಆದೇಶಿಸಲಾಗಿದೆ.